ಹಾಯ್, ನಮಸ್ತೆ. ನನ್ನ ಹೆಸರು ಉದಯ್ ಸಾಗರ್ ಅಂತ, ಜರ್ನಲಿಸ್ಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಾನು ಶಿವಮೊಗ್ಗದವನೇ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಅಂದರೆ ವಿವೇಚನಾ ರಹಿತ ಕಾಮಗಾರಿಗಳು ನಮ್ಮ ಜಿಲ್ಲೆಯಲ್ಲಿ ಮಾಡಿರುವಂತಹ ಹಾನಿ, ಅರಣ್ಯದ ಮೇಲೆ ಆಗಿರುವಂತಹ ದೌರ್ಜನ್ಯ ಮತ್ತಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ಸುತ್ತೆ. ಈಗ ಏನು ನಾವು ಒತ್ತುವರಿ ತೆರವನ್ನ ನೋಡ್ತಿದ್ವಿ ಅಥವಾ ಕಸ್ತೂರಿ ರಂಗನ್ ವರದಿಯ ಇಂಪ್ಲಿಮೆಂಟ್ ಆಗ್ತದೆ ಅಂತ ಹೇಳಿ ತುಂಬ ಜನ ಆತಂಕದಲ್ಲಿದ್ದಾರೆ. ಇದರ ಮಧ್ಯೆ ಇವತ್ತಿಗೂ ಕೂಡ ಸಾವಿರಾರು ಮರಗಳನ್ನು ಕಡಿಯೋದಕ್ಕೆ NHನವರು ಅಂದರೆ ಅರ್ಧಂಬರ್ಧ ಉಳಿದಿರುವಂತಹ ಪ್ರಾಜೆಕ್ಟ್ಗಳು ಮತ್ತು ಈ ಸರ್ಕಾರದಲ್ಲೂ ಕೂಡ ಅದು ಮುಂದುವರಿತಾನೆ ಇದ್ದಾವೆ. ಅಧಿಕಾರಿಗಳು ಎಷ್ಟು ಸಹಾಯ ಆಗಬೇಕು NH ಅಧಿಕಾರಿಗಳಿಗೆ ಅಷ್ಟು ಸಹಾಯವನ್ನು ಮಾಡಿಕೊಡ್ತಿದ್ದಾರೆ. ಆ ಥರದ ಸಾಕಷ್ಟು ನಿದರ್ಶನಗಳು ನಮ್ಮಲ್ಲಿ ಕಾಣ್ತಾ ಇದ್ದಾವೆ. ತೀರ್ಥಹಳ್ಳಿಯಿಂದ ಆಗುಂಬೆ ಹೋಗುವ ಮಾರ್ಗದಲ್ಲಿ ಈ ನಾಲೂರು ಅಂತ ಹಳ್ಳಿ ಬರುತ್ತೆ. ಅಲ್ಲಿ ಈಗಾಗಲೇ ನಮ್ಮ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮರದ ಬುಡವನ್ನ ಎಲ್ಲ ಬಿಡಿಸ್ಬಿಟ್ಟು ಮರಗಳನ್ನು ಮಾತ್ರ ನಿಲ್ಲಿಸಿರುವಂತ ಒಂದು ವಿಡಿಯೋ ನೋಡಿದ್ರಿ. ಹಾಗೆ ನಾನು ಅಲ್ಲಿ ಒಂದು ಮೇಗರವಳ್ಳಿ RFO ಕಚೇರಿಯಲ್ಲಿ ನಡೆದ ಒಂದು ಮೀಟಿಂಗ್, ಅಂದ್ರೆ ಈ ಮರಗಳನ್ನ ಕಡಿತಲೆ ಮಾಡುವಂತಹ ಕ್ಕೆ ಸಂಬಂಧಿಸಿದಂತೆ ಒಂದು ಎನ್ವಿರಾನ್ಮೆಂಟಲಿಸ್ಟು ಮತ್ತೆ ಅಲ್ಲಿ ಸ್ಥಳೀಯರು ಮತ್ತೆ ಜೊತೆಗೆ ಅಧಿಕಾರಿಗಳ ಜೊತೆಗೆ ಮತ್ತೆ ಸ್ಥಳೀಯ ಶಾಸಕರು ಆಗಿರುವಂತಹ ಆರಗ ಜ್ಞಾನೇಂದ್ರ ಅವ್ರ ಜೊತೆಗೆ ಒಂದು ಮೀಟಿಂಗ್ ಆಯಿತು. ಅದಕ್ಕೂ ಹೋಗಿದ್ದೆ ನಾನು. ಅಲ್ಲಿ ನಮ್ಮ ಅಲ್ಲಿನ ಹಳ್ಳಿಯವರು ನನಗೆ ಪರಿಚಯ ಇರುವಂಥವ್ರು ಒಬ್ರು ಆ ಥರ ಅವ್ರನ್ನ ಮಾತಾಡಿಸ್ದೆ. ಈ ಥರ ಅಲ್ಲಿ ಬಂದವರೇ ಅವರು ಆ ಮೀಟಿಂಗ್ಗೆ ಏನಿದೆ ಅವ್ರ ಒಪಿನಿಯನ್ ಕೇಳಬೇಕಲ್ಲ. ಇಲ್ಲಿ ನಾನು ಕೂಡ ಇಲ್ಲಿ ಲೋಕಲ್, ಅವರವರ ಅಭಿಪ್ರಾಯಗಳು ಹೇಗಿರುತ್ತೆ ಅಂತ ಅದರಲ್ಲಿ ಈ ಥರದ ಅಭಿಪ್ರಾಯಗಳು ಇದೆ.
ಅಲ್ಲ, ನಿಮ್ಮ ಅಭಿಪ್ರಾಯ ಹೇಳಿ ಅಷ್ಟೇ.
ನಾನು ಹೇಳೋದು ಮರ ತೆಗೆದ್ರ ಬಗ್ಗೆ ವಿರೋಧ ಇಲ್ಲ, ಆದರೆ ಕೆಲವು ಕಡೆ ಒಂದು ಪ್ಲೇಸಲ್ಲಿ ಕಾಡಿರುವಂಥ ಏನೋ ಅರಣ್ಯ ಪ್ರದೇಶ ತಿಕ್ಕೆಷ್ಟಲ್ಲಿದೆಯೋ 15 ಮೀಟ್ರು 20 ಮೀಟ್ರ್ವರೆಗೂ ಒತ್ತುವರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ರಸ್ತೆನ. ಅದೇ ಮನೆಗಳಿರೋ ಜಾಗದಲ್ಲಿ 10 ಮೀಟ್ರು. ಕಾನೂನು ಎಲ್ಲ ಕಡೆನೂ ಒಂದೇ ಇರಬೇಕು. ಮೇಗ್ರಳ್ಳಿಯಿಂದ ಆಗುಂಬೆಯವರಿಗೆ ಏನು ರಸ್ತೆ ಇದೆಯೋ ಅಷ್ಟೇ ಇರಬೇಕು. ಸೊ ಇನ್ನೊಂದು ಏನಂತ ಹೇಳಿದ್ರೆ, ಘಾಟಿವರೆಗೂ ನೀವು ರಸ್ತೆ ತೊಗೊಂಡೋಗಿ ಘಾಟಿನ ಡೆಮಾಲಿಷ್ ಮಾಡಿ ಅಗಲ ಮಾಡಲಿಲ್ಲ ಅಂದರೆ ಈಗಾಗಲೇ 1 ಗಂಟೆ ಬೇಕು ಒಂದು 3 ಕಿಲೋಮೀಟ್ರ್ ಘಾಟಿ ಹತ್ತಲಿಕ್ಕೆ. ಇನ್ನೊಂದು ಹೋಗ್ತಾ ಹೋಗ್ತಾ 2 ಗಂಟೆ 3 ಗಂಟೆ ಎಕ್ಸ್ಟೆನ್ಷನ್ ಆಗುತ್ತೆ. ಸೊ ಈ ಥರ ಇರೋದ್ರಿಂದ ಆದಷ್ಟು ಕಾಡನ್ನು ಅವಾಯ್ಡ್ ಮಾಡಿ ರಸ್ತೆ ಎಲ್ಲಿದೆಯೋ ರಸ್ತೆಯಲ್ಲೇ ಆದಷ್ಟು ಬೈಫಾರ್ಕೇಷನ್ ಮಾಡ್ಕೊಂಡು ಹೋಗಂಗೆ ವ್ಯವಸ್ಥೆ ಮಾಡಿ. ಈ ಮಲೆನಾಡಲ್ಲಿ 100 ವರ್ಷ ಬಂದರೂ ಕೂಡ ರಸ್ತೆ ಸ್ಟ್ರೈಟ್ ಮಾಡ್ತೀವಿ, ನಾವು 100 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತೀವಿ ಅನ್ನೋದು ಸಾಧ್ಯ ಇಲ್ಲ. ಇದು ನಮ್ಮ ಪೂರ್ವಜರಿಂದ ಬಂದಿದ್ದು. ಒಂದು ಮರಗಳನ್ನು ತೆಗೆದ್ರೆ, ಈಗಾಗಲೇ ಕೆಲವು ಮರಗಳು ಹಲಸಿನ ಮರಗಳನ್ನು ತೆಗೆದಿದ್ರೆ 10 ವರ್ಷಕ್ಕೆ ಆಗಲಿ 1 ವರ್ಷಕ್ಕೆ ಹಲಸಿನ ಮರ ಬರಲ್ಲ. ಸೊ ಅದಕ್ಕೆ 15-20 ವರ್ಷ ಬೇಕು. ಪ್ರತಿಯೊಂದು ಹಣ್ಣು ಹಂಪಲ ಎಲ್ಲ ಅದನ್ನು ಪ್ರಾಣಿಗಳನ್ನು ತಿಂತಿದ್ರು, ಮನುಷ್ಯರನ್ನು ತಿಂತಿದ್ರು, ಎಲ್ಲವೂ ಆ ಮರಗಳನ್ನು ಅವಲಂಬಿಸಿದ್ವಿ. ಅದನ್ನೇ ನೀವು ರಸ್ತೆ ಬದಿದ್ದು ತೆಗೆದ್ರೆ ಈ ಕಾಡಲ್ಲಿರೋ ಪ್ರಾಣಿಗಳು ಊರಿಗೆ ಬರದೆ ಇನ್ನೇನಾಗತ್ತೆ?
ಇದು ಆದಷ್ಟು ಅವಾಯ್ಡ್ ಮಾಡಿ ಮಾಡುವಂಥ ಪ್ರಶ್ನೆ ಮಾಡಿ ಅಂತ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡಿ.
ಅಂದರೆ ನಿಮ್ಮ ವಾದ ಮಾಡೋದಾದ್ರೆ ನೀಟಾಗಿ ಮಾಡಿ, ಇಲ್ಲ ಅಂದರೆ ಯಾಕೆ?
ಮಾಡೋದ್ರೆ ನೀಟಾಗಿ ಮಾಡಿ. ಒಂದು ರಸ್ತೆ ನೀವು ಸ್ಟಾರ್ಟ್ ಮಾಡಿದ್ರೆ ಏನು ಮೇಗಲಿ ಟು ಅರೆಕಲ್ಲಿಂದ ಟು ಆಗುಂಬೆ ಅಂತೀರಾ, 1 ಬೈ 1 ಕಿಲೋಮೀಟ್ರೇ ಮಾಡೋದು ನೀಟಾಗಿ ಮಾಡಿ. ಅಲ್ಲಲ್ಲಿ ರಸ್ತೆ ತೆಗೆದಿಟ್ಟು ಅಲ್ಲಲ್ಲಿ ನೀರು ಹೋಗೋದು, ಚರಂಡಿ ಹೋಗೋದು, ಮರ ತೆಗೆಯೋದು, ಮರ ರಸ್ತೆ ವಿಳಂಬ ಆಗೋದು, ಮರ ಬಿಡಿಸಿಡೋದು,
ವಿಳಂಬ ಆಗೋದು.
ಹ್ಞೂ
ಅದು ಮತ್ತೊಬ್ಬನ ವೆಹಿಕಲ್ ಮೇಲೆ ಬೀಳೋದು, ಈ ಸಾಧಕ ಬಾಧಕ ಬೇಡ.
ಹ್ಞೂ
ಮಾಡ್ತೀರ ನೀಟಾಗಿ ಮಾಡಿ, ಇಲ್ಲ ಮಾಡಬೇಡಿ.
ಹ್ಞೂ ಇಲ್ಲ ಮಾಡಲೇಬೇಡಿ.
ಇದು ನನ್ನ ನಿಲುವು.
ಸುಮ್ಮನೆ. ರೈಟ್, ನಿಮ್ಮ ಹೆಸರು?
ಶ್ರೀಕಾಂತ್ ಬಿಟ್ಟಿ, ಬೆಳಚಿಕಟ್ಟೆ 4 ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ.
ಹಾಂ ಸರ್.
ಹಸಿರುಮನೆ ಮಹಾಬಲೇಶ್, ಮಾಜಿ APMC ಅಧ್ಯಕ್ಷರು, ತೀರ್ಥಹಳ್ಳಿ. ಸರ್, ನಾನು ಕೇಳ್ತಾ ಇರ್ತಕ್ಕಂಥದ್ದೇನು ಅಂದರೆ, ಈಗೇನು ಹೈವೇ ಆಗ್ತಾ ಇದೆಯೋ 169A, so ಇದೇನು ಬಾಳೆಬೈಲಿಂದ ಟು ಆಗುಂಬೆ, ಇಲ್ಲಿ ಏನಾಗ ಅಲ್ಲ ಮೇಗರವಳ್ಳಿಯಿಂದ ಆಗುಂಬೆ, ಇಲ್ಲಿ ಏನಾಗಿದೆ, ಇವೆಲ್ಲ ರಸ್ತೆಗಳು ಹಿಂದೆ ಸ್ವತಂತ್ರ ಪೂರ್ವದಲ್ಲಿದ್ದಂಥ ರಸ್ತೆಗಳು, ಇತ್ತೀಚಿನ ಇದಲ್ಲ. ಈಗ ಆ ನಂತರದ ದಿವಸದಿಂದ 70-75 ವರ್ಷದಿಂದ ವೆಹಿಕಲ್ಗಳ ರೇಷಿಯೋ ಎಷ್ಟು ಜಾಸ್ತಿ ಆಯಿತು. ಈಗ ಹಿಂದೆ ನನ್ನ ಮನೆಯಲ್ಲಿ ಇರ್ತಕ್ಕಂಥದ್ದು ಒಂದು 80ನೇ ಸಾಲಿನಲ್ಲಿ ಒಂದು ಸ್ಕೂಟ್ರ್ ಇತ್ತು. ಇವತ್ತು ನಮ್ಮ ಮನೆಯಲ್ಲೇ 4 ವೆಹಿಕಲ್ಗಳಾಗಿದ್ದಾವೆ. ಇಷ್ಟೆಲ್ಲ ವೆಹಿಕಲ್ ಡೆನ್ಸಿಟಿ ಮತ್ತು ಸ್ಪೀಡಿಗೆ, ಈಗ ಹೋಗ್ತಕ್ಕಂಥ ಸ್ಪೀಡಿಗೆ ಈಗ ರಸ್ತೆಗಳು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ಆದರೆ ಏನೇ ಅಭಿವೃದ್ಧಿ ಅಂತೇಳಿ ಪರಿಸರ ನಾಶ ಮಾಡಬೇಕು ಅಂತ ಹೇಳುವಷ್ಟು ಅಜ್ಞಾನಿಗಳು ನಾವು ಆಗಬಾರ್ದು. ಪರಿಸರನೂ ಉಳಿಬೇಕು, ಅಭಿವೃದ್ಧಿನೂ ಆಗಬೇಕು. ಅದಕ್ಕೆ ಏನು ಬೇಕು ಅಂತಕ್ಕಂಥ ಪ್ಲಾನ್ಗಳನ್ನ ಮಾಡಬೇಕು. ಏನು ಅಂದರೆ, ಇವ್ರು ತೆಗೆದಿರ್ತಕ್ಕಂಥ ಮರಗಳಿಗೆ ಅಷ್ಟೇ ಹೊಸದಾಗಿ ಸಸ್ಯ ಹೊಸದಾಗಿ ನೆಟ್ಟು ಅದನ್ನು ಬೆಳೆಸುವಂಥ ಜವಾಬ್ದಾರಿನ ಇಲಾಖೆಗಳು NHನವ್ರನ್ನೇ ತಗೋಬೇಕಾಗ್ತದೆ. ಇದು ಇವರು ಇಲಾಖೆಯವ್ರಿಗೆ, ಫಾರೆಸ್ಟ್ ಇಲಾಖೆಯವ್ರಿಗೆ ಕೊಟ್ಟು ಗಿಡ ನೆಟ್ವಿ ಇಷ್ಟು, ಈಗೇನೋ ಈಗ ಎಷ್ಟು ಮೇಘರಳ್ಳಿಯಿಂದ ಆಗುಂಬೆವರೆಗೆ ನಾಶ ಆಗ್ತಕ್ಕಂಥ ಮರಕ್ಕೆ 3,500 ಗಿಡ ನೆಡಬೇಕು ಅಂತ ಒಂದು ಇದಾಗಿದೆ, ಹಣ ಬಂದಿದೆ ಅಂತಕ್ಕಂಥದ್ದು ಇವ್ರ ವಾದ. ಆದರೆ ಆ ಹಣನ ಕಾರ್ಯಗತ ವೈಜ್ಞಾನಿಕವಾಗಿ ಆಗ್ಬೇಕು. ಸುಮ್ಮನೆ ಎಲ್ಲೋ ಗಿಡ ನೆಟ್ಟು ಅಂದ್ರೆ ಆಗಲ್ಲ. ಆ ಗಿಡ ನೆಟ್ಟು ಆ ಗಿಡಕ್ಕೆ ರಕ್ಷಣೆ ಆಗಬೇಕು. 5 ವರ್ಷದ ನಂತರ ಆ ಗಿಡ ಸಕ್ಸಸ್ ರೇಟ್ ಎಷ್ಟು ಅನ್ನೋದು ಬೇಕಾಗಿದೆ ಸಾರ್ವಜನಿಕರಿಗೆ. ಹಾಗಾಗಿ ಪರಿಸರನೂ ಉಳಿಬೇಕು, ಅಭಿವೃದ್ಧಿನೂ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ.
ಈಗ 1% ಅದು ಎಲ್ಲ ಕಡೆ ಕೇಳಿದ್ರೆ ಎಲ್ಲಿ ಮಾಡ್ತಾರೆ ಏನು ಅಂತ ಹೇಳಿ,
ಅದನ್ನು ಅವ್ರು ಹೇಳ್ತಕ್ಕಂಥದ್ದು ಸ್ಥಳೀಯ ಪ್ರದೇಶದಲ್ಲೇ ಮಾಡಬೇಕು ಅಂತಕ್ಕಂಥದ್ದಿಲ್ಲ, ಏನು ನಾಶ ಆಗಿರ್ತಕ್ಕಂಥ ಪ್ರದೇಶದಲ್ಲೇ ಮಾಡಬೇಕು ಅನ್ನೋದಿಲ್ಲ. ನಾವು ಈ ಭಾಗದಲ್ಲಿ, ಭೂಭಾಗದಲ್ಲಿ ಎಲ್ಲಿ ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದು ಇಲ್ಲಿ ಫಾರೆಸ್ಟ್ ಅಧಿಕಾರಿಗಳ ಅಭಿಪ್ರಾಯ. ಅದನ್ನು ಬಯಲ್ನಾಡುಗಳಲ್ಲಿ ಹಸಿರೀಕರಣ ಮಾಡೋದು ತಪ್ಪಲ್ಲ, ಆದರೆ ಈ ಹಣ ಹೆಚ್ಚಾಗಿ ಇಲ್ಲೇ ಬಳಕೆ ಆಗಬೇಕು ಅಂತಕ್ಕಂಥದ್ದು ನನ್ನ ವಾದ.
ಅದು ಟ್ರಾನ್ಸ್ಪರೆನ್ಸಿ ಇರುತ್ತಾ? ಅದು ಕೇಳಿದ್ರ ನೀವು?
ಇದು ಆ್ಯಕ್ಚುಲಿ ಈಗಿರ್ತಕ್ಕಂಥ ವ್ಯವಸ್ಥೆ ಟ್ರಾನ್ಸ್ಪರೆನ್ಸಿ ಇಲ್ಲ, ಅನುಮಾನವಾಗಿದೆ. ಅದು ಸರಿಯಾಗಿ ವಿನಿಯೋಗ ಆಗಬೇಕು. ಶಾಸಕರು ಕೂಡ ಆ ಜವಾಬ್ದಾರಿ ತಗೊಂಡಿದ್ದಾರೆ, ಅದೇನು ಹಣ ಎಲ್ಲಿಗೆ ಹೋಗುತ್ತೆ, ಏನು ಬೇಕು ಅಂತಕ್ಕಂಥದ್ದು ಹೇಳಿದರೆ ಇದು ಕೂಡ ಸಾರ್ವಜನಿಕರಲ್ಲಿ ಚರ್ಚೆ ಆಗಬೇಕು, ಪಾರದರ್ಶಕವಾಗಿ ಹೇಳಬೇಕು. ಅದು ಆ 1% ಎಲ್ಲಿ ವಿನಿಯೋಗ ಆಗ್ತಾ ಇದೆ, ಹೇಗೆ ಆಗ್ತಾ ಇದೆ ಅಂತಕ್ಕಂಥದ್ದು.
ಅದೇ ಅಕ್ರಾಸ್ ಕರ್ನಾಟಕ ಇದೇ ಸಮಸ್ಯೆ ಇದೆ.
100.
1% ಹಣ ಎಲ್ಲಿ ಹೋಗ್ತಿದೆ ಅಂತ ಗೊತ್ತಿಲ್ಲ. ಇಲ್ಲೂ ಕೂಡ ಅದೇ ಈಗ ಆಗಿರೋ ಕಾರಣ
ಬಟ್ ಈಗ ಮಾಹಿತಿ ಹಕ್ಕುಗಳಲ್ಲಿ ಪ್ರತಿಯೊಬ್ಬರು ಕೂಡ ಸಾರ್ವಜನಿಕರು ಇದನ್ನು ಕೇಳಬೇಕೀಗ ಪ್ರಶ್ನೆ. ಆ 1% ಹಣ ನಮ್ಗೆ ಇಷ್ಟು ಹಣದಲ್ಲಿ 1% ಹಣ ಎಲ್ಲಿಗೆ ಹೋಗಿದೆ ಅಂತಕ್ಕಂಥದ್ದು ಇಲಾಖೆಯವ್ರನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ಹಕ್ಕಲ್ಲೇ ಕೇಳಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೀನಿ.
ಅದು ಕೂಡ ಪರಿಸರ ಉಳಿದಿದ್ರೆ ಈ ಸಮಸ್ಯೆಗಳೇ ಬರಲ್ಲ ಈಗ.
ಹೌದು ಹೌದು ಹೌದು.
ಶಿವಮೊಗ್ಗಕ್ಕೆ ನಮಗೇನು ಬೇಕೋ ಅದನ್ನು ನಮ್ಮ ಜನರು ಡಿಸೈಡ್ ಮಾಡಬೇಕು. ಅದಕ್ಕೆ ಸಾಕಷ್ಟು ನನಗೆ ಗೊತ್ತಿರೋಂಗೆ ಪರಿಸರ ಆಸಕ್ತರು ತುಂಬ ಹೆಲ್ಪ್ ಮಾಡ್ತಿದ್ದಾರೆ, ಜನರಿಗೆ ತಿಳಿ ಹೇಳೋ ಕೆಲಸ ಮಾಡ್ತಿದ್ದಾರೆ.
ಆದರೆ ಪರಿಸರನ ಹಾಳು ಮಾಡಿ ಡೆವಲಪ್ಮೆಂಟ್ ಬೇಕಾಗಿಲ್ಲ. 6 ಮೀಟರ್ ರೋಡ್ನ ನೀವು 14 ಮೀಟ್ರ್ ಮಾಡೋದು, ಆಮೇಲೆ ಅದು 14 12 ಮೀಟರ್ ಇದನ್ನ 12 ಮೀಟರ್ ರೋಡ್ನ 40 ಮೀಟ್ರ್ ಮಾಡೋ ರೋಡೆಲ್ಲ ಬೇಕಾಗಿಲ್ಲ. ಕಾಡನ್ನ ಕಾಡೆಗೆ ಬಿಡಿ. ಆಲ್ರೆಡಿ ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ಸ್ ಜಾಸ್ತಿ ಆಗ್ತಿದೆ. ಊಟಕ್ಕೆ ಫುಡ್ ಸೆಕ್ಯೂರಿಟಿ ಬಂದೇ ಬರುತ್ತೆ, ವಾಟರ್ ಸೆಕ್ಯೂರಿಟಿ ಇಲ್ಲ ಅಂದರೆ. ಆಮೇಲೆ ಇನ್ನೊಂದು ಕಡೆ ಸೋಷಿಯಲ್ ಸೆಕ್ಯೂರಿಟಿ ಏನಿದೆ, ಸೋಷಿಯಲ್ ಇಂಪ್ಯಾಕ್ಟ್ ಆಗಿದೆ. ಇವರು ಅಗ್ಲ ಅಗ್ಲ ರೋಡ್ ಮಾಡ್ತಾರೆ, ಬೇರೆ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಿದೆ, ಜನನೂ ಸಾಯ್ತಿದ್ದಾರೆ, ಪ್ರಾಣಿ ಪಕ್ಷಿಗಳು ನಮ್ಮ ಹಾವುಗಳೆಲ್ಲ ಸಾಯ್ತಿದೆ. ಸೊ ಹಿಂಗಿರ್ಬೇಕಾದ್ರೆ let us use our common sense. ದೇವ್ರು ಕೊಟ್ಟಿದ್ದಾರೆ, ಹಿಂಗೆ ಆಗ್ತಾ ಇದೆ, ಈಗ ಈ ಥರ ಸಿಚುವೇಶನ್ ಇರ್ಬೇಕಾದ್ರೆ ಮಾಡಬಾರ್ದು ಅಂದ್ಬಿಟ್ಟು ಒಂದು ಬರಬೇಕು. ನಾವು ಕೇಳ್ಕೊತಿರೋದು ನಮ್ಮ ಸರ್ಕಾರಕ್ಕೆ, ನಮ್ಮ MP ಅಲ್ಲಿದ್ದಾರೆ ರಾಘವೇಂದ್ರ ಅವರು ಇನಿಷಿಯೇಟಿವ್ ತೊಗೋಬೇಕು, ತೋರಿಸ್ಬೇಕು. ಆಮೇಲೆ ನಮ್ಮ ಕುಮಾರಸ್ವಾಮಿ ಅವರು, HD Kumaraswamy ಅವರು, ವಿಜೇಂದ್ರ ಅವರು, ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ DK Shivakumar ಇರಲಿ, ನಮ್ಮ ಈಶ್ವರ್ ಖಂಡ್ರೆ ಎಲ್ಲ ಸೇರಿ ಒಂದು ಚರ್ಚೆ ಮಾಡಿ ಪರಿಸರನ ಉಳ್ಸೋಕೆ ಒಂದು ಮಾಡಿದ್ರೆ ನಾವೆಲ್ಲ ಅವ್ರಿಗೆ ಯಾವತ್ತೂ ಬೆಂಬಲ ಕೊಡ್ತೀವಿ. ನಾವು ಗ್ರೇಟೆಸ್ಟ್ ಲೀಡರ್ಸ್ ಅಂತೀವಿ. ಎಲ್ಲ ಈಗಾದರೂ ಒಟ್ಟಿಗೆ ಬನ್ನಿ. ನಿಮ್ಮ ನಿಮ್ಮ ಪೊಲಿಟಿಕಲ್ಲು ಇದು ಐಡಿಯಾಲಜಿಗಳಿರುತ್ತೆ, ಡಿಫ್ರೆನ್ಸಸ್ ಇರುತ್ತೆ, ಇವತ್ತು ಕೂಗಾಡ್ತೀರಾ ನಾಳೆ ಸೇರ್ತೀರಾ, ಅದು ಬೇರೆ. ಈಗ ಪರಿಸರ ಸಿಚುವೇಶನ್ ಬಂದಾಗ ದಯವಿಟ್ಟು ಎಲ್ಲ ಒಟ್ಟಿಗೆ ಸೇರಿ ಜನನ ಕರ್ಕೊಂಬನ್ನಿ. ಎಲ್ಲೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಮಾಡಿ, ಎಷ್ಟೆಷ್ಟು ಮಾಡಬೇಕು ಮಾಡಿ, ಪರಿಸರನ ಹಾಳು ಮಾಡಬೇಡಿ. ಯಾಕಂದರೆ ಇದು ಕ್ಲೈಮೇಟ್ ಚೇಂಜು ಇಂಪ್ಯಾಕ್ಟ್ ಈಗ ಗೊತ್ತಾಗ್ತಿದೆ ನಮಗೆ, ರಿಯಾಲಿಟಿ ಇನ್ನೂ ಜಾಸ್ತಿ ಆಗತ್ತೆ. ದಯವಿಟ್ಟು ನಾವು ಕೇಳ್ಕೊತಿರೋದು, ದಯವಿಟ್ಟು ಇದನ್ನ ನಿಲ್ಲಿಸಿ, ಸಾಕಾಗಿದೆ. ನಾವು ಫಾರೆಸ್ಟ್ ಆಫೀಷಿಯಲ್ಸ್ ಕೇಳ್ತೀವಿ, ಧೈರ್ಯವಾಗಿರಿ, ನಿಮ್ಮ ಡ್ಯೂಟಿ ಕೊಟ್ಟಿರೋದೇ ಕಾಡು ಉಳ್ಸೋಕ್ಕೆ, ನೀವು ಕಾಡು ಹಾಳು ಮಾಡೋಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ. ಸೊ ನಾವು ಕೇಳ್ಕೋದವ್ರು ಪೊಲಿಟಿಕಲ್ ಲೀಡರ್ಸ್ ಇರಲಿ, ನಮ್ಮ ಬ್ಯೂರೋಕ್ರಸಿ ಇರಲಿ, ಬ್ಯೂರೋಕ್ರ್ಯಾಟ್ಸು, ಫಾರೆಸ್ಟ್ ಆಫೀಷಿಯಲ್ಸ್ ಇರಲಿ, ಮತ್ತು ಜನಕ್ಕೆಲ್ಲ ಕೇಳ್ಕೋದ್ರೆ ಎಲ್ಲ ಒಟ್ಟಿಗೆ ಸೇರಿ ದಯವಿಟ್ಟು ಪರಿಸರನ ಉಳ್ಸೋಣ.
ಆದ್ರೆ ಎಲ್ಲೋ ಒಂದ್ ಕಡೆ ಯಾರೋ ಪರಿಸರದ ಬಗ್ಗೆ ಮಾತಾಡಿದ್ರೆ ಯಾರೋ ಒಂದಿಷ್ಟು ಜನ ಇರ್ಬೋದು, ಆದ್ರೆ ತುಂಬಾ ಒಳ್ಳೆ ಕಾಳಜಿ ಇಟ್ಕೊಂಡ್ಬಿಟ್ಟು ಅದು ನಮ್ಮ ಶಿವಮೊಗ್ಗ ಅಥವಾ ಮಲೆನಾಡಿನ ಜನರಿಗೆ ಹೀಗೇ ಉಳಿಬೇಕು ಅಂತ ಹೇಳಿ ಅದು ತುಂಬಾ ಜನರು ಇಷ್ಟಪಡ್ತಾರೆ. ಆದ್ರೆ ನಮ್ಮ ಜನರು ಕೂಡ ಕೆಲವು ರಾಜಕಾರಣ ಅಥವಾ ಯಾಕೆ ಲೋಕಲ್ ಅಧಿಕಾರಿಗಳ ಜೊತೆ ಸೇರಿಬಿಟ್ಟು ಏನೇನೋ ಆಸೆಗೋಸ್ಕರ ಏನೇನೋ ಹಾಳು ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಸಹಜ ಪರಿಸರ ಉಳಿಯೋದಕ್ಕೆ ಜನರ ಆಂದೋಲನೆ ಆಗ್ಬೇಕು, ಜನರ ಪ್ರಶ್ನೆ ಮಾಡ್ಬೇಕು ಅಂತ ಒಬ್ಬ ಜರ್ನಲಿಸ್ಟ್ ಆಗಿ ನನ್ನ ಅಭಿಪ್ರಾಯ. ಯಾಕೆ ಅಂದ್ರೆ ಇನ್ಯಾರೋ ಮಾಡಿದ್ರೆ ಅದು ಇನ್ನೇನನ್ನೋ ಅದನ್ನೊಂದು ರಾಜಕಾರಣ ತಂದು ಅವರ ಮೇಲೆ ದ್ವೇಷ ಕಾರುವಂತಹ ಪರಿಸ್ಥಿತಿಯನ್ನ ಇವರೇ ತಂದು ಹಾಕ್ತಾರೆ.